ನಿನ್ನೆ ನಾನು ವಿಡಿಯೋ ಮಾಡಿದ ನಂತರ ಅನೇಕರು ನನಗೆ ಡೈಲಿ ನನಗೆ ಬೆಳಗಿನ ಸಂಜೆವರು ಕೂಡ ಕಾಲ್ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ. ಎಲ್ಲರದ್ದು ಒಂದೇ ಸಮಸ್ಯೆ ಏನಂತಂದರೆ, ಸರ್ ನಾವು ಇ ಎಮ್ I ತೊಗೊಂಡಿದ್ದೀವಿ, ಇಲ್ಲ ಅಂತಿಲ್ಲ, ಕಟ್ತಾ ಇದ್ದೀವಿ, ಇಲ್ಲ ಅಂತಿಲ್ಲ, ಆದರೆ ಎಷ್ಟೋ ದಿನಗಳು ಇ ಎಮ್ I ಕಟ್ಟಿದ್ರು ಕೂಡ ಒಂದೇ ಒಂದು ತಿಂಗಳು ಮಿಸ್ ಆಗಿದ್ದಕ್ಕೆ ಮನೆ ಹತ್ರ ಬಂದು ನಮ್ಮ ಮರ್ಯಾದೆ ತೆಗಿತಾ ಇದ್ದಾರೆ ಸರ್, ಮನೆ ಹತ್ರ ಬಂದು ಜೋರಾಗಿ ಮಾತನಾಡ್ತಾರೆ ಸರ್ ಅಂತ. ನಾನು ಹೇಳ್ತಿರೋದು ನೀವು ಕಟ್ಬೇಡಿ ಅಂತ ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಹಾಗೆ ನಾನು ಫೈನಾನ್ಸ್ ಕಂಪನಿಯವರ ವಿರುದ್ಧ ಅಂತೂ ನಾನು ಇಲ್ಲವೇ ಇಲ್ಲ. ನಿಮ್ಮ ಕಷ್ಟ ಅಂತ ಬಂದಾಗ ನಿಮ್ಗೆ ಹಣ ಕೊಟ್ಟಿದ್ದಾರೆ, ದಯವಿಟ್ಟು ಅದನ್ನು ಅವರು ವಾಪಸ್ ಕೊಡಿ. ಆದರೆ ಸಮಯ ಸಂದರ್ಭ ಅಂತ ಬಂದಾಗ ಮನುಷ್ಯನಿಗೆ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಹಾಗಾದಾಗ ಒಂದು ತಿಂಗಳು ಇ ಎಮ್ I miss ಆಗಿಬಿಟ್ಟು ಮಾತ್ರಕ್ಕೆ ನೀವು ಎಷ್ಟು ದೊಡ್ಡ ಮಟ್ಟದಲ್ಲಿ ಅವ್ರು ಕೆಟ್ಟದಾಗೆ ಮಾತಾಡೋಂಥದ್ದು, ಅವ್ರ ಮರ್ಯಾದೆ ತೆಗೆಯುವಂಥ ಹಕ್ಕು ಯಾರೂ ಕೂಡ ಇಲ್ಲ. ಹಾಗೆ ನಾನು ಏನು ಕಾನೂನು ಕೇಳ್ತಾ ಇದ್ದೀನಿ ಅಂತಂದರೆ, ನೀವು ಬ್ಯಾಂಕ್ನವರೇ ಮಾಡ್ಕೊಂಡಂಥ ಕಾನೂನುಗಳನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಅಷ್ಟೇ. ಬ್ಯಾಂಕ್ನವರು ದುಡ್ಡು ಕೊಡ್ಬೇಕಾದ್ರೆ ಕಾನೂನು ಮುಖಾಂತರ ತಾನೇ ನಿಮ್ಮ ಸೃಷ್ಟಿಯಾಗಿದ್ದು ನಿಮ್ಮ ಫೈನಾನ್ಸ್ ಕಂಪನಿ ಸೃಷ್ಟಿ ಆದ್ಮೇಲಿಂದ ಕಾನೂನು ಮುಖಾಂತರ ನೀವು ವಸೂಲಿ ಮಾಡ್ಕೋಬೇಕು ಅನ್ನೋಂಗಿದೆ. ಹೊಡೆದು ಬಡ್ದು ಕೆಟ್ಟದಾಗಿ ಮಾತಾಡಿ ವಸೂಲಿ ಮಾಡ್ಕೊಳ್ಳೋ ಹಾಗಿಲ್ಲ. ಹಾಗೆ ನಾನು ಕಸ್ಟಮರ್ ಪರವಾಗಿಲ್ಲ, ಆದರೆ ಕಸ್ಟಮರ್ ತೊಂದರೆ ಕೊಟ್ಟರೆ ನಿಮ್ಮ ಫೈನಾನ್ಸ್ ಕಂಪ್ನಿ ವಿರುದ್ಧವಾಗಿ ನಾನಿದ್ದೀನಿ. ಹಾಗೆ ಫೈನಾನ್ಸ್ ಕಂಪನಿಯವ್ರಿಗೆ ಏನಾದ್ರು ಕಸ್ಟಮರ್ ತೊಂದರೆ ಕೊಟ್ಟರೆ ಫೈನಾನ್ಸ್ ಕಂಪ್ನಿಯವರ ಪರವಾಗಿ ನಾನು ಇರ್ತೀನಿ. ಅದನ್ನ ಮಿಸ್ಟೇಕ್ ಮಾಡ್ಕೋಬೇಡಿ. ಯಾವ ಕಾನೂನು ಅಡಿನಲ್ಲಿ ನೀವು ಫೈನಾನ್ಸ್ ಕಂಪ್ನಿನ ಹುಟ್ಟಾಕೊಂಡಿದ್ರು, ಸೃಷ್ಟಿ ಮಾಡ್ಕೊಂಡಿದ್ರು, ಆರಂಭ ಮಾಡಿದ್ರು, ಹಾಗೆ ನಿಮ್ಮ ಬ್ಯಾಂಕ್ ಕಾನೂನುಗಳು ಏನು ಹೇಳುತ್ತೆ ಅದನ್ನು ಕೋರ್ಟ್ ಮುಖಾಂತರ ವಸೂಲಿ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆದಮೇಲೆ ಅವ್ರಿಗೆ ನೋಟಿಸನ್ನು ಕೊಡಬೇಕು. ಒಂದು, ಎರಡು, ಮೂರು ನೋಟಿಸನ್ನು ಕೊಟ್ಟು ಕೊನೆಗೆ ಕೋರ್ಟ್ ಮುಖಾಂತರ ವಸೂಲಿ ಮಾಡ್ಕೋಬೇಕು ಹೊರತು ದುಡ್ಡು ಕೊಟ್ಟಿದ್ದೀನಿ ಅಂತ ಒಂದೇ ಒಂದು ಕಾರಣಕ್ಕೆ ನೀವು ಬಾಯಿಗೆ ಬಂದಾಗ ಮಾತಾಡೋಂಗಿಲ್ಲ, ಅಷ್ಟೇ ಹೇಳ್ತಿರೋದು. ಹಾಗೆ ಕಸ್ಟಮರ್ಗೂ ಅಷ್ಟೇ, ನಿಮಗೆ ಅರ್ಹತೆ ಎಷ್ಟಿದೆಯೋ ಅಷ್ಟು ದುಡ್ಡು ತಗೊಳ್ಳಿ. ಹದಿನೈದು ಸಾವಿರ ರೂಪಾಯಿ ಸಂಪಾದನೆ ಆಗ್ತಾ ಇದ್ರೆ ನೀವು ನಾಲ್ಕು ನಾಲ್ಕು ಕಡೆ ಫೈನಾನ್ಸ್ನಲ್ಲಿ ದುಡ್ಡು ತೊಗೊಂಡ್ರೆ ಯಾರಿಗೆ ಎಷ್ಟು ಅಂತ ಇ ಎಮ್ I ಕಟ್ಟೋಕ್ಕೆ ಸಾಧ್ಯ? ಇನ್ನು ಯಾರು ಫೈನಾನ್ಸ್ ಕಂಪ್ನಿಯವರು ಹಣ ಕೊಡಬೇಕಾದ್ರೂ ಕೂಡ ನೀವು ಯೋಚನೆ ಮಾಡಿರಬೇಕು, ಇವನು ಎಷ್ಟು ಕಂಪ್ನಿನಲ್ಲಿ ಹಣ ತೊಗೊಂಡಿದ್ದಾನೆ, ಇವನ ಅರ್ಹತೆ ಏನು, ಕಟ್ಟೋ ಯೋಗ್ಯತೆ ಇದೆಯಾ, ಕಟ್ಟೋ ತಾಕತ್ತಿದೆ ಇವನಿಗೆ ಅಂತ ನೀವು ಕೂಡ ಯೋಚನೆ ಮಾಡಬೇಕಲ್ವ. ನಿಮಗೆ ಕಮಿಷನ್ ಸಿಗುತ್ತೆ, ಅರಿಯರ್ ಸಿಗುತ್ತೆ, ಇನ್ನೇನೋ ಒಂದು ಪ್ರಮೋಷನ್ ಸಿಗುತ್ತೆ ಅಂತ ಬಲವಂತವಾಗಿ ನೀವೇ ತಾನೇ ಅವ್ರಿಗೆ ಫೈನಾನ್ಸ್ ಕೊಡೋದು. ಹಾಂ, ಕಂಪ್ನಿಗೆ ಬಂದ ತಕ್ಷಣ ಎ ಸಿ ರೂಮ್ನೆಲ್ಲ ಹಾಕಿ ಕೂರಿಸಿ ಅವ್ರಿಗೆ ಟೀ ಬೇಕಾ, ಕಾಫಿ ಬೇಕಾ ಸರ್, ನಮಸ್ಕಾರ ಸರ್ ಅಂತ ಹೇಳ್ತೀರಿ. ಹೆಗ್ ಮೇಲೆ ಟವಲ್ ಹಾಕೊಂಡು ಬಂದಿರಲಿ, ಚಪ್ಪಲಿ ಚಪ್ಪಲಿ ಹಾಕೊಳ್ದೆ ಕೂಡ ಬಂದಿರಲಿ, ಅರ್ಧೋಗ್ರೆ ಚಪ್ಪಲಿ ಹಾಕೊಂಡು ಬಂದಿರಲಿ, ಪಂಚೆ ಹಾಕೊಂಡು ಬಂದಿದ್ರು ಕೂಡ ಅವ್ನಿಗೆ ಒಳ್ಳೆ ಮರ್ಯಾದೆ, ರಾಜ ಮರ್ಯಾದೆ ಕೊಡ್ತೀರಾ ತಾನೇ ನೀವು. ಯಾಕೆ ಹೇಳಿ? ನಿಮಗೆ ಕಮಿಷನ್ ಸಿಗುತ್ತೆ, ನಿಮಗೆ ಪ್ರಮೋಷನ್ ಸಿಗುತ್ತೆ, ನಿಮಗೆ ಮತ್ತಿನ್ನೇನೋ ಒಂದು ಅಡ್ವಾಂಟೇಜ್ ಸಿಗುತ್ತೆ ಅಂತ ತಾನೆ. ಹಾಗೆ ಕೊಟ್ಟಾದ್ಮೇಲೆ ಅವ್ನ ಮನೆ ಹತ್ರ ಹೋಗಿ ಅವ್ನ ಮಾನ ಮರ್ಯಾದೆ ತೆಗೆದು, ನಿನ್ಗೆ ಯೋಗ್ಯತೆ ಇದೆಯಾ, ನಿನ್ ನೀನೋ ಯಾವ ಗಂಡಸ ನೀನು, ನೀನು ಯಾಕೋ ತಗೊಂಡಿದ್ದೆ, ತಗೊಂಡು ತಿನ್ಬೇಕಾದ್ರೆ ಚೆನ್ನಾಗಿದೆಯಾ ಅಂತ ನೀವು ಬೈತಿರಲ್ಲ, ನೀವು ಕೂಡ ಬದಲಾಗಬೇಕು. ಹಾಗೆ ಫೈನಾನ್ಸ್ ಕಂಪ್ನಿ ವಿರುದ್ಧ ನಾನು ಇಲ್ವೇ ಇಲ್ಲ. ಕಷ್ಟಕ್ಕೆ ನೀವು ಕೊಟ್ಟಿದ್ದೀರಾ, ಅವರು ಕೂಡ ಹಣ ಕೊಡಬೇಕು. ನೋಡಿ, ಮೊದಲಿಂದನೂ ಕೂಡ ಬೆಳ್ಕೊಂಬಂದಿರೋದು ಹೀಗೇನೆ. ಜನ ಫೈನಾನ್ಸ್ ತೊಗೋತಾರೆ, ಒಂದಲ್ಲ ಒಂದು ಸಮಸ್ಯೆ ಅವ್ರು ಸಿಕ್ಕ ಹಾಕ್ಕೊಂಡೇ ಸಿಕ್ಕಾಕೊಂತಾರೆ. ಇದು ಏನು ನಿನ್ನೆ ಮೊನ್ನೆ ಆಗಿದ್ದಂಥದ್ದಲ್ಲಿ ತಲಾತಲಾಂತರಗಳಿಂದ ಬಂದಿರೋದೇ ಹೇಗೆ, ಈ ಈ ಪ್ರಕೃತಿ ದತ್ತವಾಗಿ ಬಂದಿರೋದೇ ಹೇಗೆ? ಅವ್ರಿಗೇನೋ ಹುಷಾರು ತಪ್ಪುತ್ತೋ, ಏನೋ ಆಕ್ಸಿಡೆಂಟ್ ಆಗುತ್ತೋ, ಮತ್ತು ಇನ್ನೇನೋ ಒಂದು ಕಮಿಟ್ಮೆಂಟ್ ಆಗುತ್ತೋ, ಏನೋ ಆಗೋಗ್ಬಿಡುತ್ತೆ. ಆಗ ಒಂದು ತಿಂಗಳು ಕಟ್ಟೋಕ್ಕಾಗಲಿಲ್ಲ. ಸೊ ಹೋಗಿ ಮನೆ ಹತ್ರ ಹೋಗಿ ರಿಮೈಂಡ್ ಮಾಡಿ, ಕೇಳಿ, ರಿಕ್ವೆಸ್ಟು ಕೂಡ ಮಾಡ್ಕೊಳ್ಳಿ, ಅಷ್ಟೇ ನಿಮ್ಮದು. ಮತ್ತು ಇನ್ನೊಂದು ತಿಂಗಳು ಕಟ್ಟೋಕ್ಕಾಗಲಿಲ್ಲ ಅಂದ್ರೂ ಕೂಡ ಹೋಗಿ ನೀವು ಸುಮ್ಮನೆ ಬಿಟ್ಬಿಡ್ತೀರ ನೀವು? ಹಾಂ, ಚೆಕ್ ಬೌನ್ಸು, ಎಕ್ಸ್ಟ್ರಾ ಚಾರ್ಜಸ್ ಅಂತೆಲ್ಲ ಹಾಕ್ತೀರ ತಾನೆ. ಹಾಗೆ ಇನ್ನೂ ಒಂದು ತಿಂಗಳು ಕಟ್ಟೋಕ್ಕಾಗಲಿಲ್ವಾ, ನೀವು ನೋಟಿಸ್ ಮುಖಾಂತರ ಬಂದು ಅವ್ನು ಎಚ್ಚರಿಸಬೇಕು. ಈಗ ಒಬ್ಬ ರೇಪಿಸ್ಟು ರೇಪ್ ಮಾಡ್ದ, ಅವನು ನಮ್ಮ ಕಣ್ಣೆದುರುಗಡೆ ಇದ್ದಾನೆ ಅಂತಂದ್ರೂ ಕೂಡ ನಮ್ಮ ಕಾನೂನು ಏನು ಹೇಳುತ್ತೆ ಹೇಳಿ, ಹೊಡೆದು ಸಾಯಿಸ್ಬಿಡು ಅಂತ ಹೇಳಲ್ಲ ಅದನ್ನು, ಅವನ್ನ ಕಾನೂನಿಗೆ ಒಪ್ಸು ಅಂತ ಹೇಳುತ್ತೆ. ನೀವು ಅಷ್ಟೇ ಕಾನೂನು ಅಡಿನಲ್ಲಿ ಬ್ಯಾಂಕನ್ನು ಫೈನಾನ್ಸ್ ಕಂಪ್ನಿ ಸೃಷ್ಟಿ ಮಾಡ್ಕೊಂಡಿರ್ತಾರೆ, ಅವನ್ ಆ ಬ್ಯಾಂಕ್ ಕಾನೂನು ಅಡಿನಲ್ಲೇ ಅವ್ರಿಗೆ ಹಣ ಕೊಟ್ಟಿರ್ತೀರಿ. ಅವನು ಹಣ ಕೊಡೋದನ್ನ ಲೇಟ್ ಮಾಡಿದ್ರೆ ನೀವು ಬ್ಯಾಂಕ್ ಆ ಕೋರ್ಟ್ ಮುಖಾಂತರ ನೀವು ತೆಗೆದುಕೋಬೇಕಾಗತ್ತೆ. ಈ ಧಮಕಿ ಹಾಕೋದಿಲ್ಲ, ಯಾವ ಕಾರಣಕ್ಕೂ ಬೇಡ. ಹಾಗೆ ನಾನು ಎಲ್ಲ ಜನಗಳಿಗೂ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ, ಸರ್ ನಮ್ಗೆ ಎಷ್ಟು ಇಂಟ್ರೆಸ್ಟ್ ಅಂತ ಹೇಳಿಲ್ಲ ಬ್ಯಾಂಕ್ನವರು ನನಗೆ. ಸರ್ ಹದಿನಾಲ್ಕು ಅಂತ ಹೇಳಿದ್ರು, ಹನ್ನೆರಡು ಪರ್ಸೆಂಟು ಅಂತ ಹೇಳಿದ್ರು, ಈಗ ನೋಡಿದ್ರೆ ಇಪ್ಪತ್ತೈದು ಮೂವತ್ತು ಪರ್ಸೆಂಟು ಅಂತ ಹೇಳ್ತಿದ್ದಾರೆ ಅಂತ ತುಂಬ ಜನರ ಕಂಪ್ಲೇಂಟ್ ಅದು. ಅದಕ್ಕೆ ನಾನು ಫಸ್ಟೇ ಹೇಳ್ತೀನಿ, ಹಣ ತಗೊಳ್ಳೋದಕ್ಕೆ ನಿಮಗೆ ತುಂಬ ಅರ್ಹತೆ, ತುಂಬ ಅರ್ಜೆನ್ಸಿ ಇರುತ್ತೆ. ನಿಂಗೆ ಹಣ ಬೇಕೇ ಬೇಕು, ಎಷ್ಟಾದ್ರು ಇಂಟ್ರೆಸ್ಟ್ ನೀವು ತಗೊಳ್ಳಯ್ಯ, ನನಗೆ ಇವಾಗ ಹಣ ಬೇಕು ಅಂತ ಕೆಲವು ಕಸ್ಟಮರ್ಸು ಹೋಗ್ತಾರೆ ಫೈನಾನ್ಸ್ ಕಂಪ್ನಿಗೆ. ಅವಾಗ ಸ್ವಲ್ಪ ಜೋಪಾನವಾಗಿ ನಿಮ್ಮ ಮೊಬೈಲ್ ಎಲ್ಲೋ ಒಂದು ಕಡೆ ಒಂದು ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಳ್ಳಿ, ನಿಮಗೆ ನಿಮಗೆ ಬೇಕಾಗತ್ತೆ ಅದು. ಯಾಕೆಂದರೆ ಮುಂದೆ ನೀವು ಕೂಡ ಬದಲಾಗ್ತೀರಿ. ಪ್ರಾಮಾಣಿಕವಾಗಿ ಕಟ್ತಾರೋ ನಿಮಗೂ ಕೂಡ ತೊಂದರೆ ಕೊಟ್ಟಾಗ, ನೀನು ಹೇಳಿದ್ದು ನಮಗೆ ಫೈನಾನ್ ದುಡ್ಡು ಇಷ್ಟು ಪರ್ಸೆಂಟ್ ಅಂತ ಹೇಳಿದ್ದೆ ಕಣಯ್ಯ ನೀನು ಅವಾಗ ಮಾತಾಡ್ಬೇಕಾದ್ರೆ, ಈಗ ಯಾಕೆ ಬದಲು ಚೇಂಜ್ ಮಾಡ್ತಿದ್ಯಾ ಅಂತ ಹೇಳ್ಬೋದು, ಅವನಿಗೆ ತರಟೆ ತಗೋಬೋದು. ಹಾಗಾಗಿ ಎಲ್ಲೋ ಒಂದು ಕಡೆ ಸಣ್ಣ ಒಂದು ರೆಕಾರ್ಡ್ಸ್ ಅಂತೂ ಮಾಡಿ ಇಟ್ಟಿರಲೇಬೇಕು, ಓಕೆನಾ? ಸೊ ಹಾಗಾಗಿ ಯಾವುದೇ ಈಗ ನೋಡಿ, ಸ್ಯಾಂಕ್ಷನ್ ಲೆಟ್ರು ಅಂತ ಬಂದಾಗಲೂ ಕೂಡ ನಿಮಗೆ ಅಲ್ಲಿ ಎಷ್ಟು ಪರ್ಸೆಂಟೇಜು ಅಂತ ಅವ್ರು ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನು ಕೂಡ ನೀವು ತಿಳ್ಕೊಳ್ಳಿ. ಇನ್ನು ಫೈನಾನ್ಸ್ ಕಂಪ್ನಿಯವ್ರಿಗೆ ಹೇಳ್ತೀನಿ, ಗೂಂಡಾಗಳ ಥರ ವರ್ತನೆ ಮಾಡೋದು, ನಾನು ನಿಮ್ಮ ಪರವಾಗಿ, ನಿಮ್ಮ ವಿರುದ್ಧ ನಾನು ಇಲ್ಲ, ದಯವಿಟ್ಟು ಹೇಳ್ತೀನಿ. ಯಾವುದೇ ಕಂಪ್ನಿ ಆಗಿರಲಿ, ನಾನು ಎಲ್ಲ ಕಂಪ್ನಿಗಳವರ ಮ್ಯಾನೇಜರ್ಗಳ ಹತ್ರ ನಾನು ಮಾತಾಡ್ತೀನಿ. ನಿಮಗೆ ಅಡ್ವರ್ಟೈಸ್ಮೆಂಟ್ ಬೇಕಾ? ಉಚಿತವಾಗಿ ಫ್ರೀಯಾಗಿ ನಾನೇ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ. ನಿಮ್ಮ ಕಂಪ್ನೀಲಿ ಫೈನಾನ್ಸ್ ಸಿಗುತ್ತೆ, ಇಷ್ಟೇ ಪರ್ಸೆಂಟ್ ಬಡ್ಡಿ, ತುಂಬ ಚೆನ್ನಾಗಿದೆ, ಜನ ಎಲ್ಲ ತಗೊಳ್ಳಿ ಅಂತ. ನೀವು ಅದಕ್ಕೆ ತಾನೇ ಬರ್ತಿರೋದು. ಬೀದಿ ಬೀದಿಲೆಲ್ಲ ಅಡ್ವರ್ಟೈಸ್ಮೆಂಟ್ ಹಾಕಿರ್ತೀರ ತಾನೆ, ನಾನು ಫ್ರೀಯಾಗಿ ಕೊಡ್ತೀನಿ ನಿಮ್ಗೆ ಅಡ್ವರ್ಟೈಸ್ಮೆಂಟು. ಅವ್ರ ಹತ್ರ ಹೋಗಿ ಕೆಟ್ಟ ಕೆಟ್ಟಾಗಿ ಮಾತಾಡೋದೆಲ್ಲ ಮಾಡಬೇಡಿ. ಮರ್ಯಾದೆ ಹೋದರೆ ನಮ್ಮ ಇಂಡಿಯನ್ಸ್ಗೆ ಪ್ರಾಣ ಹೋದಂಗೆ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಕೂಡ ಉಂಟು. ನೀವು ದುಡ್ಡು ಕೊಟ್ಟಿದ್ದಂಥ ಒಂದೇ ಒಂದು ಕಾರಣಕ್ಕೆ ಹೆಂಗೆಲ್ಲ ವಸೂಲಿ ಮಾಡ್ಕೋಬೋದು ಅಂತ ಟ್ರೈ ಮಾಡಬಾರ್ದು. ಹೀಗೆ ವಸೂಲಿ ಮಾಡಬೇಕು ಅಂತ ಒಂದು ಕಾನೂನಿದೆ, ಆ ಕಾನೂನು ಅಡಿನಲ್ಲೇ ಮಾತ್ರ ನೀವು ಬರಬೇಕು, ಓಕೆನಾ? ಸೊ ಇನ್ನು ಗಲ್ಲಿಗಳಲ್ಲೂ ಕೂಡ ಕೆಲವರು ಬಡ್ಡಿಗೆ ದುಡ್ಡು ಕೊಡ್ತಾ ಇರ್ತಾರೆ. ಅವರು ಅಷ್ಟೇ, ನಿಮ್ಗೆ ಇಷ್ಟಪಟ್ಟಕ್ಕೆ ನೀವು ದುಡ್ಡು ಕೊಟ್ಟಿದ್ದಾದ ಮಾತ್ರಕ್ಕೆ ಮನೆ ಹತ್ರ ಬಂದು ಕೆಟ್ಟಾಗಿ ಮಾತಾಡಿ ವಸೂಲಿ ಮಾಡೋ ಕಾನೂನು ಇಲ್ಲ. ಸೊ ಹಾಗಾಗಿ ಫೈನಾನ್ಸ್ ಕಂಪ್ನಿಯವ್ರನ್ನ ಹೇಳ್ತೀನಿ, ದಯವಿಟ್ಟು ಸ್ವಲ್ಪ ಸ್ಮೂತಾಗಿ ಹ್ಯಾಂಡಲ್ ಮಾಡಿ. ಇನ್ನು ತಗೊಳ್ಳೋರು ಕೂಡ ಅಷ್ಟೇ, ನಿಮಗೆ ಕಟ್ಟೋ ಅರ್ಹತೆ ಇದೆಯಾ, ಯೋಗ್ಯತೆ ಇದೆಯಾ, ಮುಂದೆ ತೊಂದರೆ ಆಗುತ್ತಾ, ಅದನ್ನು ಕೂಡ ಯೋಚನೆ ಮಾಡಿ ಹಣ ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಹಾಗೆ ಸುಮಾರು ಜನದ ಕಂಪ್ಲೇಂಟು ಇಷ್ಟೇ. ಸೊ ಈಗಲೂ ಮನೆ ಹತ್ರ ಬರ್ತಾರೆ, ಸರ್ ತೊಂದರೆ ಕೊಡ್ತಾರೆ ತೊಂದರೆ ಕೊಡ್ತಾರೆ ಅಂತ. ಅವ್ನ I D card, ಅವ್ನು ಯಾರು, ಯಾವ ಕಂಪ್ನಿಯಿಂದ ಬಂದ, ಯಾವ ಏಜೆನ್ಸಿಯಿಂದ ಬಂದ, ಫಸ್ಟು ಅದನ್ನು ವಿಡಿಯೋ ಮಾಡ್ಕೊಂಡು ಇಟ್ಕೊಳ್ಳಿ, ಅದು ನಿಮ್ಮ ಸೇಫ್ಗೆ. ಇನ್ನು ಬ ಕಂಪನಿಯವರು ಕೂಡ ನಾನು ಹೇಳೋದಿಷ್ಟೇ, ಜನ ಇರೋದು ಹಾಗೇನೆ, ಅವ್ರಿಗೆ ಬೇಕಾದಾಗ ಬಂದು ನಿಮ್ಮ ಕಾಲು ಹಿಡಿತಾರೆ, ಕಾಲು ಹಿಡಿತಾರೆ, ದುಡ್ಡು ಕೇಳ್ತಾರೆ, ನೀವು ದುಡ್ಡು ಕೊಡ್ತೀರಾ, ಆಮೇಲಿಂದ ನೀವು ಇದು ಸಿಕ್ಕಾಪಟ್ಟೆ ಹಿಂಸೆ ಮಾಡಿ ವಸೂಲಿ ಮಾಡೋಂಥದ್ದು ಕಾನೂನು ಇಲ್ಲ ಅಲ್ಲಿ.
ಕೆಲವ್ರು ಹೇಳ್ತಾರೆ, ಸರ್ ನಾವು ಮನೆ ಹತ್ರ ನಮಗೆ ತುಂಬ ಅವರು ಕ್ಲೋಸು, ಹಾಗಾಗಿ ಐದಾರು ವರ್ಷದ ತುಂಬ ಚೆನ್ನಾಗಿದ್ದ, ನಮ್ಮ ಮನೆಗೆ ಒಳ್ಳೆ ಫ್ರೆಂಡ್ ಆಗಿದ್ದ, ನಮ್ಮ ಅಣ್ಣ ತಮ್ಮದ್ರ ಥರ ಇದ್ದ, ಸಂಬಂಧಿಕರ ಥರ ಇದ್ದ, ನಮ್ಮ ಮನೆ ಊಟಕ್ಕೆಲ್ಲ ಬರ್ತಾ ಇದ್ದ, ಹಬ್ಬಕ್ಕೆಲ್ಲ ಬರ್ತಾಯಿದ್ರು, ಅಷ್ಟು ಕ್ಲೋಸ್ ಆಗಿದ್ರು, ಹತ್ತು ಲಕ್ಷ ಕೊಟ್ಬಿಟ್ಟೆ, ಇಪ್ಪತ್ತು ಲಕ್ಷ ಕೊಟ್ಬಿಟ್ಟೆ, ಇವತ್ತು ಅವರೇ ನಮಗೆ ಶತ್ರುವಾಗಿದ್ದಾನೆ ಅಂತ. ಅಷ್ಟೊಂದು ಕೊಡೋ ಅವಶ್ಯಕತೆ ಏನಿದೆ? ಎಷ್ಟೋ ನಂಬಿಕೆ ಇದ್ರೂ ಕೂಡ ಇದು ಹಣದ ವಿಷಯ ಆಗಿರೋದ್ರಿಂದ ಹಣದ ವಿಷಯ ಆಗಿರೋದ್ರಿಂದ ಯಾವಾಗ ಯಾವ ಮನುಷ್ಯ ಹೆಂಗೆ ಬೇಕಾದ್ರೂ ಬದಲಾಗ್ಬಿಡ್ತಾನೆ. ಇದು ದುಡ್ಡಿನ ವಿಷಯ. ಇವತ್ತು ನಾನೇ ಅಷ್ಟೇ ಎಷ್ಟೋ ಜನಕ್ಕೆ ನಾನೇ ಹಣ ಕೊಟ್ಟಿದ್ದೀನಿ, ಕೆಲವರು ಹಣ ಕೊಡೋಕ್ಕಾಗದೆ ನನಗೆ ನನ್ನ ಅಪೋಸಿಟೇ ನಿಂತ್ಕೊಬಿಟ್ರು. ನಾನೇ ಕೊಟ್ಟಿದ್ದೀನಿ, ಇಲ್ಲ ಅಂತಿಲ್ಲ. ಇದು ಸ್ವಂತ ಅನುಭವ, ಪ್ರತಿಯೊಬ್ಬರು ಕೂಡ ಆಗುವಂಥ ಅನುಭವ. ನೀವು ಎಷ್ಟೇ ಸಂಬಂಧಿಕರೇ ಆಗಿರಲಿ, ಜೊತೆಲೇ ಕೂತ್ಕೊಂಡು ಎಣ್ಣೆ ಪಾರ್ಟಿ ಮಾಡಿ, ಜೊತೆಯಲ್ಲೇ ನೀವು ಟ್ರಾವೆಲ್ ಮಾಡಿ, ನಿಮ್ಮ ಮನೆಯನ್ನೆಲ್ಲ ಅವ್ರು ಬರಲಿ, ಅವ್ರ ಮನೆಗೆ ನೀವು ಬರಲಿ, ಇದು ಹಣದ ವಿಷಯ. ಸ್ವಲ್ಪ ನಿಮಗೆ ನೀವೇ ಹುಷಾರಾಗಿರಬೇಕು. ಹಾಗೆ ನೀವು ಕೂಡ ಅಷ್ಟೇ, ಹಣ ಕೊಟ್ಟಾಗ ನಂಬಿಕೆಯಿಂದ ನೀವು ಹಣ ಕೊಟ್ಟರು ಕೂಡ ತೀರಿಸೋರು ಕೂಡ ಅದೇ ನಂಬಿಕೆಯಿಂದ ಕೂಡ ನೀವು ತೀರಿಸ್ಬೇಕಲ್ವ, ತಗೊಂಡವರು ಕೂಡ. ಸೊ ಹಾಗಾಗಿ ಇದು ಪೊಲೀಸು ಕೋರ್ಟು ಕೇಸ್ ಅಂತ ಹೋಗೋದಕ್ಕಿಂತ ಸ್ವಲ್ಪ ಮನುಷ್ಯತ್ವ ಬೆಳೆಸ್ಕೊಳ್ಳಿ. ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ದೀವಿ ಅವ್ರು ಕೊಡಬೇಕು ಅನ್ನೋ ಕಮಿಟ್ ನೀವು ಹೋಗೋಡಾಗಿ, ಓಕೆನಾ? ಹಾಗೆ ಹೇಗೆ ದುಡ್ಡು ಕೊಡಬೇಕು ಅಂತ ಸೊ ಕೊಡೋನು ಕೂಡ ಯೋಚನೆ ಮಾಡಬೇಕು. ಹಾಗಾಗಿ ನನ್ನ ವಿಡಿಯೋ ನೋಡಿ ತುಂಬ ಜನರು ನಂಗೆ ಕಾಲ್ ಮಾಡ್ತಿದ್ರೆ, ಸರ್ ಫೈನಾನ್ಸ್ ಕಂಪ್ನಿಯವ್ರು ನಮ್ಗೆ ತೊಂದರೆ ಕೊಡ್ತಿದ್ದಾರೆ ಅಂತ. ಏನೂ ಇಲ್ಲ ರೀ, ಫೈನಾನ್ಸ್ ಕಂಪ್ನಿಯವ್ರು ತೊಂದರೆ ಕೊಟ್ಟರೆ ದಯವಿಟ್ಟು ವೀಡಿಯೋ ಮಾಡಿ ನಮ್ಗೆ ಕಳಿಸಿ, ಅವ್ರ ಹತ್ರ ನಾವು ಮಾತಾಡಿ ನಾವು ಕೂಡ ರಿಕ್ವೆಸ್ಟ್ ಮಾಡ್ತೀವಿ ಅವ್ರಿಗೇನೋ ಸಮಸ್ಯೆ ಇದೆಯಂತೆ ಅಂತ. ಸೊ ಕೊನೆಗೆ ಕಟ್ಟೋಕ್ಕಾಗೋದಿಲ್ಲ, ಕುತ್ತಿಗೆಗೆ ಬಂತು ಅನ್ನೋದಾಗಿದಾಗ ನೀವೇ ಕಡೆ ಕೋರ್ಟ್ ಮುಖಾಂತರ ಹೋಗಿ ವಸೂಲಿ ಮಾಡ್ಕೊಳ್ಳಿ.
ಇದು wrightnews.